ಅಂಜಲಿ ಅಂಬಿಗೇರ್ ಕೊಲೆ ಮಾಡಿದ ಆರೋಪಿಗೆ ಗಲ್ಲು ಶಿಕ್ಷೆ ನೀಡಿ ಪರಿಹಾರ ಕೊಡಿ, ಸರ್ಕಾರಕ್ಕೆ ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಗಂಗಾ ಮತಸ್ಥ ಸಮಾಜ ಸಂಘ ಸಮಿತಿ ಅಂಜಲಿ ಅಂಬಿಗೇರ್ ಕೊಲೆ ಮಾಡಿದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ನೀಡಬೇಕು ಮತ್ತು ಪರಿಹಾರ ಕೊಡಬೇಕು ಎಂದು ಸರ್ಕಾರಕ್ಕೆ ಮನವಿಯನ್ನ ಮಾಡಿದರು. ಹುಬ್ಬಳ್ಳಿಯ ವೀರಾಪುರ ಓಣಿಯ ವಾಸವಾಗಿದ್ದ ಗಂಗಾಮತ ಸಮಾಜದ ಅಂಜಲಿ ಅಂಬಿಗೇರ್ ಎನ್ನುವ ಯುವತಿಯನ್ನ ಪ್ರೀತಿಯನ್ನ ನಿರಾಕರಿಸಿದ್ದಾಳೆ ಎನ್ನುವ ಕಾರಣಕ್ಕೆ ಅದೇ ಏರಿಯಾದ ಗಿರೀಶ್ ಸಾವಂತ್ ಎನ್ನುವ ಯುವಕ ಬುಧವಾರ ಬೆಳಿಗ್ಗೆ ಮನೆಗೆ ಆಗಮಿಸಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿ ಹೋಗಿದ್ದಾನೆ. ಹುಬ್ಬಳ್ಳಿಯ ನೇಹಾ ಹತ್ಯೆ ಮಾಸುವ ಮುನ್ನವೇ ಹುಬ್ಬಳ್ಳಿಯಲ್ಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಮತ್ತೊಮ್ಮೆ ಗಂಗಾಮತ ಸಮಾಜದ ಯುವತಿಯ ಕೊಲೆ ನಡೆದಿದ್ದು ಇಡೀ ಸಮಾಜವೇ ತಲೆಬಾಗುವಂತೆ ಮಾಡಿದೆ. ಕೊಲೆ ಮಾಡಿದ ಆರೋಪಿ ಮುಂಚಿತವಾಗಿಯೇ ಕೊಲೆ ಬೆದರಿಕೆ ಹಾಕಿದ್ದ ಮಾಹಿತಿಯನ್ನ ಅಂಜಲಿಯ ಅಜ್ಜಿ ಪೊಲೀಸರಿಗೆ ಮಾಹಿತಿ ನೀಡಿದರೂ ಸಹ ಪೊಲೀಸರು ಕ್ರಮಕ್ಕೆ ಮುಂದಾಗದೆ ನಿರ್ಲಕ್ಷ್ಯ ವಹಿಸಿದ ಕಾರಣದಿಂದ ಈ ಘಟನೆ ನಡೆದಿದೆ. ತಂದೆ ತಾಯಿಯನ್ನ ಕಳೆದುಕೊಂಡ ಅಜ್ಜಿಯ ಆಶ್ರಯದಲ್ಲಿದ್ದ ಸಹೋದರಿಯನ್ನ ಕಟ್ಟಿಕೊಂಡು ಜೀವನ ನಡೆಸುತ್ತಿದ್ದ ಅಂಜಲಿ ಕೊಲೆಯಾಗಿದ್ದರಿಂದ ಕುಟುಂಬವು ಬೀದಿಗೆ ಬರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಬ್ಬರು ಸಹೋದರಿಯನ್ನ ನೋಡಿಕೊಂಡಿದ್ದ ಅಂಜಲಿ ಹೋಗುತ್ತಿದ್ರು. ಸದ್ಯ ಕುಟುಂಬ ಬೀದಿಗೆ ಬೀಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯದಲ್ಲಿ ಇಂತಹ ಘಟನೆಗಳು ಪದೇ ಪದೇ ನಡೆಯುತ್ತಿದ್ದರೂ ಸಹ ರಾಜ್ಯ ಸರ್ಕಾರ ಕಠಿಣ ಕ್ರಮಕ್ಕೆ ಮುಂದಾಗದೆ ನಿರ್ಲಕ್ಷ್ಯ ತೋರಿಸುತ್ತಿರುವ ಮೂಲಕ ಸಂಪೂರ್ಣ ಮೌನವಾಗಿದೆ. ಕೂಡಲೇ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ಎಚ್ಚೆತ್ತುಕೊಂಡು ಕೊಲೆ ಮಾಡಿರುವ ಆರೋಪಿಯನ್ನ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಜೊತೆಗೆ ಕೊಲೆ ಬೆದರಿಕೆ ಮಾಹಿತಿ ನೀಡಿದರೂ ನಿರ್ಲಕ್ಷ್ಯ ಮಾಡಿದ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿ ಕೈ ಬಿಡದೆ ಅವರ ಮೇಲೆ ಕಾನೂನು ರೀತಿ ಕ್ರಮಕ್ಕೆ ಮುಂದಾಗಿ ಸೇವೆಯಿಂದ ವಜಾಗೊಳಿಸಬೇಕು ಹಾಗೂ ಹತ್ಯೆಯಾಗಿರುವ ಅಂಜಲಿ ಅವರ ಕುಟುಂಬಕ್ಕೆ ರಾಜ್ಯ ಸರ್ಕಾರದಿಂದ ಪರಿಹಾರವನ್ನು ಸಹ ನೀಡಬೇಕು ಎಂದು ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಹಣಮೇಶ್ ಭಟಾರಿ, ನಿಜಶರಣ ಅಂಬಿಗರ ಚೌಡಯ್ಯ ಯುವಕ ಸಂಘದ ಅಧ್ಯಕ್ಷ ಗಂಗಾವತಿ, ರಾಮದುರ್ಗ ಅಂಬಿಗರ ಸಮಾಜದ ತಾಲೂಕು ಅಧ್ಯಕ್ಷ ಅಶೋಕ್ ವಾಲೇಕರ್, ಉಪಾಧ್ಯಕ್ಷ ಉದಯ್ ಎಂ ಸುನಗಾರ್, ಪ್ರಕಾಶ್ ಹೊಳೆಪ್ಪನವರ್, ಪ್ರಧಾನ ಕಾರ್ಯದರ್ಶಿ ಜಿಪಿ ಸುನಗಾರ್, ಕೋಶಾಧ್ಯಕ್ಷರು ಪರಶುರಾಮ್ ಬಾರ್ಕಿ, ಮಾರುತಿ ಸುನಗಾರ್, ಸುರೇಶ್ ಬಾರ್ಕೇರ್, ಸುಹಾಸ್ ಬಾರ್ಕೇರ್, ಶರಣಪ್ಪ ಸುನಗಾರ್, ಮಹಾದೇವಿ ಜಾಲಗಾರ್, ಶಿವಾನಂದ ಅಂಬಿಗೇರ್ ಉಪಸ್ಥಿತರಿದ್ದರು.
ಸರ್ಕಾರಕ್ಕೆ ಆ ಕುಟುಂಬಕ್ಕೆ ಪರಿಹಾರವನ್ನು ಕೇಳಕ್ಕೆ ಇಷ್ಟಪಡ್ತೀನಿ ರಾಜ್ಯ ಸರ್ಕಾರಕ್ಕೆ. ಯಾಕಂದ್ರೆ ಈ ಅಂಜಲಿ ಅಂಬಿಗೇರೆ ಅವಳೇನೆ ಆ ಮನೆಗೆ ಆಧಾರ ಸ್ತಂಭವಾಗಿದ್ಲು. ಈಗ ಅಕಸ್ಮಾತ್ ನೀವು ಪರಿಹಾರ ಏನಾದರೂ ಕೊಡ್ಲಿಕ್ಕಂದ್ರೆ ಅದು ಆ ಕುಟುಂಬ ಬೀದಿಗೆ ಬೀಳುತ್ತೆ. ದಯಮಾಡಿ ರಾಜ್ಯ ಸರ್ಕಾರದಿಂದ 50 ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ಕೊಡಬೇಕಾಗಿ ವಿನಂತಿ.
ಆರೋಪಿಗೆ ಏನು ಮಾಡ್ಬೇಕಂತ ಹೇಳಿ ಇಷ್ಟಪಡ್ತೀರಿ?
ಆರೋಪಿಗೆ ಫಯಾಜ್ ಮತ್ತು ಎನ್ಕೌಂಟರ್ ಮಾಡಬೇಕು. ಫಯಾಜ್ ಮತ್ತು ವಿಶ್ವನ್ಗೆ ಎನ್ಕೌಂಟರ್ ಮಾಡಬೇಕು. ಎನ್ಕೌಂಟರ್ ಮಾಡಬೇಕಾಗಿ
ಮಾಡಲಿಲ್ಲ, ಉಗ್ರ ಹೋರಾಟ ಮಾಡ್ತೀವಿ.
ಎಲ್ಲರೂ ಉಗ್ರ ಹೋರಾಟವನ್ನು ಮಾಡ್ತೀವಿ.
ಬುಧವಾರ ದಿನ ಏನು ನಮ್ಮ ಸಹೋದರಿಯಾದ ಅಂಬಿಗರ ಅಂಜಲಿ ಅಂಬಿಗರ ಅವರು ಬುಧವಾರ ದಿನ 6 ಗಂಟೆಗೆ ಅದೇ ಏರಿಯಾದ ಯುವಕ ಗಿರೀಶ್ ಸಾವಂತ್ ಎಂಬ ಒಂದು ಯುವಕ ಬಂದು ಪದೇ ಅವರ ಮನೆಯಲ್ಲಿ ಚಾಕುವಿನಿಂದ ಚುಚ್ಚಿ ಹತ್ಯೆಯನ್ನು ಮಾಡಿರ್ತಾನೆ. ನಿಜವಾಗಿ ಹೇಳ್ಬೇಕಂದ್ರೆ ಇದು ಖಂಡನೀಯ. ಈ ನೇಹದು ಮಾಸುವ ಮುನ್ನವೇ ಇದು ಎರಡನೇ ಕೊಲೆ ಹುಬ್ಳಿಯಲ್ಲಿ. ಈ ಸರ್ಕಾರ ಯಾಕೆ ಎಚ್ಚೆತ್ತು ಕೊಡ್ತಾ ಇಲ್ಲ? ಇವಾಗ ಅದೇ ಹುಬ್ಳಿಯಲ್ಲಿ 2 ಕೊಲೆ ಆಗಿದೆ. ಇನ್ನ ಒಂದು 10 ಕೊಲೆ ಆದಮೇಲೆ ಏನು ಎನ್ಕೌಂಟರ್ ಮಾಡ್ತಾರಾ? ಇವಾಗ 2 ಕೊಲೆ ಅಂತ ಕೊಲೆ ಆದರೂ ಕೂಡ ಸಾಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದ ನಮ್ಮ DK Shivakumar ಅವರವರು ಏನು ಮಾಡ್ತಾ ಇದ್ರಿ ನೀವು? ದಯವಿಟ್ಟು ಹೇಳ್ತಾ ಇದ್ದೀನಿ ಇನ್ನ, ಯಾಕಂದ್ರೆ ನಿಮ್ಮನೆ ಹೆಣ್ಮಕ್ಳಾದ್ರೇನು, ನಮ್ಮನೆ ಹೆಣ್ಮಕ್ಳಾದ್ರೆ, ಸಮಾಜದ ಯಾವ ಸಮಾಜದ ಹೆಣ್ಮಕ್ಳಾದ್ರೇನು, ಎಲ್ಲರೂ ಮಕ್ಕಳು ಮಕ್ಕಳೇ. ನೀವು ಈ ಸರ್ಕಾರಕ್ಕೆ ನಾನು ನಿಜವಾಗಿ ಹೇಳ್ತಿದ್ದೀನಿ, ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ಇಂಥ ಕೊಲೆಗಳು ಆಗೋಂಥ ಈ ಕಾಮಿಕ ಯುವಕರನ್ನ, ಈ ಥರ ನಡೆಸೋಂಥ ಯುವಕರನ್ನ ಎನ್ಕೌಂಟರ್ ಮಾಡಿ ನಮ್ಮ, ಯಾಕಂದ್ರೆ ಆ ಸಹೋದರಿಗೆ ತಂದೆ ತಾಯಿ ಇಲ್ಲ, ಅಜ್ಜಿ ನೆರವಿದ್ಲು. ಆ ಕುಟುಂಬಕ್ಕೆ ಆಕೆ ಒಂದು ಶಕ್ತಿ. ಸಹೋದರಿಗೆ, ಇಬ್ಬರು ಸಹೋದರಿಗೆ, ಅಜ್ಜಿಗೆ, ಆ ಕುಟುಂಬಕ್ಕೆ ನೆರವಹಿಸೋದು ಅವಳೇ. ಇವತ್ತು ಆ ನಮ್ಮ ಸಹೋದರಿ ಇವತ್ತು ಕೊಲೆ ಆಗಿ ಹೋಗಿದ್ದಾಳೆ. ನಿಜವಾಗ ಆ ಕುಟುಂಬ ಇವತ್ತು ಬೀದಿ ಪಾಲಿಗೆ ಆಗಿದೆ. ಇವು 18ನೇ ತಾರೀಕಿಗೆ ಶನಿವಾರ ದಿನ ಅಂದು ನಮ್ಮ ಸಮಾಜದ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿಯವರು ಹುಬ್ಳಿಯಲ್ಲಿ 18ನೇ ತಾರೀಕಿಗೆ ನಮ್ಮ ಸಹೋದರಿ ಮನೆಯಿಂದ ಕೊಲೆಯಾದ ಅಂಜಲಿ ಸಹೋದರಿ ಮನೆಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ವರೆಗೂ ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಅಷ್ಟಾದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ದರೆ ನಾವು ಇನ್ನು ಮುಂದೆ ಎಲ್ಲ ರಾಜ್ಯಾದ್ಯಂತ ವಿಧಾನಸೌಧ ಚಲೋ ಅಂತ ಮಾಡೋದಂತೂ ಸತ್ಯ. ಇವತ್ತು ಈ 18ನೇ ತಾರೀಕಿಗೆ ನಮ್ಮ ಸ್ವಾಮೀಜಿ ಕರೆ ನೀಡಿದ್ದನ್ನು ನೀವು ಅದನ್ನೇನು ನೀವು ನಿಭಾಯಿಸಿಲ್ಲ ಅಂದ್ರೆ ನಿಜವಾಗೂ ಇವತ್ತು ಮನೆ ಮನೆಗೂ ಗ್ರಾಮದಲ್ಲೂ ಎಲ್ಲ ಕಡೆಗೆ ನಾವು ಸೇರಿ ರಾಜ್ಯಾದ್ಯಂತ ಪ್ರತಿಭಟನೆ ಅಂತ ಮಾಡೋದು ಸತ್ಯ. ಇನ್ನು ಮುಂದೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಈ ಒಂದು ಆ ಕುಟುಂಬಕ್ಕೆ ಒಂದು 50 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಆ ಒಂದು ಗಿರೀಶ್ ಸಾವಂತನನ್ನು ಎನ್ಕೌಂಟರ್ ಮಾಡಿ ಬೇಕು, ಇಲ್ಲ ಶಿಕ್ಷೆ, ಗಲ್ಲು ಶಿಕ್ಷೆಯನ್ನು ಗುರಿಯಾಗಿ ಗುರಿ ಕೊಡಿಸ್ಬೇಕು ಅಂತೇಳಿ ನಮ್ಮ ಸಮಾಜ ವತಿಯಿಂದ, ರಾಮದುರ್ಗ ಅಂಬಿಗರ ಗಂಗಾಮಾತಾ ಸಮಾಜ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೆ.